ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಅನುಚ್ಛೇದ 23ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈ ಸಂವಿಧಾನ 1 ಅಂದರೆ KSLU semester 1ಕ್ಕೆ ಬೇಕಾಗಿರುವಂತಹ ಸಂವಿಧಾನ 1 ಅಂತ ಏನು ಹೇಳ್ತೀವಿ, ಅದರ ಪಾಠದ ಸೀರೀಸ್ನಲ್ಲಿ ಇವತ್ತು ನಾವು ಒಂದು ಹೊಸ ಅನುಚ್ಛೇದವನ್ನು ನೋಡ್ತಾ ಇದ್ದೀವಿ, ಅನುಚ್ಛೇದ 24. ಅನುಚ್ಛೇದ 23ರಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ, ಈ ಲೇಬರ್ ವಿಷಯದಲ್ಲಿ, ಫೋರ್ಸ್ಡ್ ಲೇಬರ್ ವಿಷಯ ಮತ್ತು ಹ್ಯೂಮನ್ ಟ್ರಾಫಿಕಿಂಗ್ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಅನುಚ್ಛೇದ 24 ಮಕ್ಕಳ ವಿಷಯದಲ್ಲಿ, ಅಂದರೆ ಬಾಲಕರ ವಿಷಯದಲ್ಲಿ ಈ ಒಂದು ಅನುಚ್ಛೇದ ಅವ್ರನ್ನ ರಕ್ಷಣೆಗೋಸ್ಕರ ಈ ಅನುಚ್ಛೇದ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬೇಕು. ಅನುಚ್ಛೇದ 24 ಏನು ಹೇಳುತ್ತೆ ಅಂತಂದರೆ, prohibition of employment of children in factories. ಮಕ್ಕಳನ್ನು ಈ ಫ್ಯಾಕ್ಟ್ರಿಗಳಲ್ಲಿ ಏನು ಮಾಡೋದು, ಅವ್ರನ್ನ ಕೆಲಸಕ್ಕೆ ತೆಗೆದುಕೊಳ್ಳದೇ ಇರುವಂಥದ್ದು, ಕಾರ್ಖಾನೆಗಳಲ್ಲಿ ಅವ್ರನ್ನ ಕೆಲಸಕ್ಕೆ ತೆಗೆದುಕೊಳ್ಳದೇ ಇರತಕ್ಕಂಥ ಒಂದು ರಕ್ಷಣೆಯನ್ನು ನಾವು ಮಕ್ಕಳಿಗೆ ಕೊಟ್ಟಿದ್ದೀವಿ, ಅವ್ರನ್ನ ಕೆಲಸಕ್ಕೆ ತೆಗೆದುಕೊಳ್ಬಾರ್ದು ಅಂತಕ್ಕಂಥ. ಅಲ್ಲಿ ಏನು ಹೇಳ್ತೀವಿ ನಾವು ಅಂತಂದರೆ, no children below the age of 14 years shall be employed to work in any factory or mine or engaged in other hazardous employment ಅಂತ ಹೇಳ್ತೀವಿ. ಯಾವುದೇ ಅಪಾಯಕಾರಕ ಉದ್ಯೋಗದಲ್ಲಿ ಅಥವಾ ಕಾರ್ಖಾನೆಯಲ್ಲಿ ಅಥವಾ ಗಣಿಯಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವಿಲ್ಲ, ಅದನ್ನು ಪ್ರತಿಬಂಧಿಸಲಾಗಿದೆ ಅಂತಕ್ಕಂಥದ್ದನ್ನು ನಾವು ಈ ಅನುಚ್ಛೇದದಲ್ಲಿ ನೋಡಬಹುದಾಗಿದೆ. ಈ ಅನುಚ್ಛೇದವನ್ನು ನಾವು ಒಂದು ವಿವರಿಸುವುದಾದರೆ, this article prohibits the employment of children below the age of 14 years in any factory, mine or hazardous occupation. The article allows certain exceptions where the child may be permitted, such as engaging children in non-hazardous family-based work as part of a school's curriculum or any other harmless or innocent occupation ಅಂತ ಹೇಳ್ತೀವಿ. It gives power to enact the laws to determine specific occupations and processes that are considered hazardous for the children. The government has the authority to impose necessary restrictions and regulations to enforce the provision effectively ಅಂತ ಹೇಳ್ತೀವಿ ನಾವು. To enforce provision. ಇದನ್ನು ನಾವು ಕನ್ನಡದಲ್ಲಿ ನೋಡೋದಾದರೆ, ಈ ವಿಧಿ ಯಾವುದೇ ಕಾರ್ಖಾನೆ, ಗಣಿ ಅಥವಾ ಅಪಾಯಕಾರಿ ಉದ್ಯೋಗದಲ್ಲಿ 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ನೇಮಿಸಿಕೊಳ್ಳುವುದನ್ನು ನಿಷೇಧಿಸುತ್ತದೆ. ಮಕ್ಕಳನ್ನು ಅಪಾಯಕಾರಿಯಲ್ಲದ ಕುಟುಂಬ ಆಧಾರಿತ ಕೆಲಸದಲ್ಲಿ ತೊಡಗಿಸಿಕೊಳ್ಳಬಹುದು. ಶಾಲೆಯ ಪಠ್ಯಕ್ರಮಕ್ಕಾಗಿ ಭಾಗವಾಗಿ ಕೆಲಸ ಮಾಡಿಸಬಹುದು. ಯಾವುದೇ ಇತರೆ ನಿರುಪದ್ರವ ಅಥವಾ ಮುಗ್ಧ ಉದ್ಯೋಗದಲ್ಲಿ ಬಾಲಕಾರ್ಮಿಕರನ್ನು ಅನುಸರಿಸಬಹುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಏನು ನಮ್ಮ ಸಂವಿಧಾನ ಪ್ರಾರಂಭ ಆಯಿತು, ಪ್ರಾರಂಭ ಆದಂತಹ ಸಂದರ್ಭದಲ್ಲಿ ನಾವು ಈ ಅವಕಾಶವನ್ನು ಇಟ್ಕೊಂಡಿದ್ದೀವಿ. ಈಗ ನಾವು ಈ ಆರ್ಟಿಕಲ್ನ ಓದಿದಾಗ ಪ್ರೊಟೆಕ್ಷನ್ ಇರೋದೇನು ಅನ್ನೋದನ್ನು ನೋಡ್ತೀವಿ ನಾವು. No children below the age of 14 years. 14 ವರ್ಷಕ್ಕಿಂತ ಕಡಿಮೆ ಇರುವಂತಹ ಮಕ್ಕಳಿಗೆ ಈ ನಿರ್ಬಂಧ ಅನ್ವಯಿಸ್ತದೆ. ಏನು? No children shall be employed. ಅವ್ರನ್ನ ಉದ್ಯೋಗಕ್ಕೆ ಹಾಕುವಾಗಿಲ್ಲ. ಎಲ್ಲಿ ಹಾಕುವಾಗಿಲ್ಲ? ಫ್ಯಾಕ್ಟ್ರಿಯಲ್ಲಿ, ಆಮೇಲೆ ಗಣಿ ಕೆಲಸದಲ್ಲಿ ಮತ್ತು ಅಪಾಯಕಾರಿ ಕೆಲಸದಲ್ಲಿ. ಈ ಮೂರು ಕೆಲಸದಲ್ಲಿ ನಾವು ಅವ್ರನ್ನ ನೇಮಿಸುವ ಹಾಗಿಲ್ಲ. ಗಣಿಯಲ್ಲಿ, ಕಾರ್ಖಾನೆಯಲ್ಲಿ ಮತ್ತು ಅಪಾಯಕಾರಿ ಉದ್ಯೋಗದಲ್ಲಿ ನಾವು ಅವ್ರನ್ನ ನೇಮಿಸಿ, ಇದರ ಅರ್ಥ ಏನು ಅಂತಂದರೆ ಬೇರೆದರಲ್ಲಿ ನೇಮಿಸ್ಬೋದು ಅಂತ. They can be engaged in non hazardous works. ಈಗ ಮನೆಯಲ್ಲೇ ಒಂದು ಕೃಷಿ ಇರುತ್ತೆ, ಆ ಕೃಷಿ ಮಾಡುವಂತಹ ವ್ಯಕ್ತಿ ವ್ಯಾಪಾರ ಮಾಡ್ತಿರ್ತಾನೆ. ಆ 14 ವರ್ಷದ ಕೆಳಗಿನ ಮಕ್ಕಳು ಅವ್ರ ತಂದೆಗೆ ಸಹಾಯ ಮಾಡ್ಬೋದು. ಅಂಥದ್ದಕ್ಕೆಲ್ಲ ನಿರ್ಬಂಧವನ್ನು ಇದು ಹೇರೋದಿಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಅದನ್ನೇ ನಾವು ವಿಸ್ತೃತವಾಗಿ ಈ ಎರಡು ಸ್ಲೈಡ್ಗಳಲ್ಲಿ ನೋಡಿದ್ದೀವಿ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಸುಮಾರು ಕಾನೂನುಗಳನ್ನು ಮಾಡಿದೆ. ಆ ಕಾನೂನುಗಳು ಯಾವುವು ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. Child Labour Prohibition and Regulation Act 1986, 1986ರಲ್ಲಿ ಒಂದು ಕಾನೂನನ್ನು ಮಾಡ್ತೀವಿ. ಆ ಕಾನೂನು ಏನದು? ಚೈಲ್ಡ್ ಬಾಲ ಕಾರ್ಮಿಕರನ್ನು ರಕ್ಷಣೆ, ಅವರಿಗೆ ರಕ್ಷಣೆ ಕೊಡುವಂಥದ್ದು. ಪ್ರಾಹಿಬಿಷನ್ ಆಫ್ ಚೈಲ್ಡ್ ಲೇಬರ್ ಅಂದರೆ ನಿರ್ಬಂಧ, ಬಾಲ ಕಾರ್ಮಿಕರ ಕೆಲಸಕ್ಕೆ ನಿರ್ಬಂಧ ಅನ್ನೋದನ್ನು ನಾವು ನೋಡ್ತೀವಿ. ಆಮೇಲೆ 2016ರಲ್ಲಿ ಇನ್ನೊಂದು ಕಾನೂನನ್ನು ಮಾಡ್ತೀವಿ. ಅಂದರೆ ಅದನ್ನೇ ಅಮೆಂಡ್ಮೆಂಟ್ ಮಾಡ್ತೀವಿ ನಾವು. ಈ 986ರ ಕಾನೂನನ್ನು ನಾವು ತಿದ್ದುಪಡಿ ಮಾಡಿ ಏನು ಹೇಳ್ತೀವಿ? ಆ ತಿದ್ದುಪಡಿಯಲ್ಲಿ prohibits employment of children below the age of 14 years ಅಂತ ಹೇಳ್ತೀವಿ. 14 ವರ್ಷಕ್ಕಿಂತ ಕೆಳಗಿರುವವರನ್ನು ನಾವೇನು ಮಾಡೋದು? ಕೆಲಸಕ್ಕೆ ತೆಗೆದುಕೊಳ್ಳೋ ಹಾಗಿಲ್ಲ. ಪ್ರಾಹಿಬಿಷನ್ ಆಫ್ ಎಂಪ್ಲಾಯ್ಮೆಂಟ್ ಅಂದರೆ ಕಂಪ್ಲೀಟ್ಲಿ ಪ್ರಾಹಿಬಿಟೆಡ್ ಅಂತ ಇದರ ಅರ್ಥ. ಕಂಪ್ಲೀಟ್ಲಿ ಪ್ರಾಹಿಬಿಟೆಡ್ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ರೂಲ್ಗಳನ್ನು ಮಾಡಿದೆ, ನಿಯಮಗಳನ್ನು ಮಾಡಿದೆ. ಇದು ಕಾನೂನು. ಆ್ಯಕ್ಟ್ ಅಂದರೆ ನೆನ್ಪಿಟ್ಕೋಬೇಕು, ಆ್ಯಕ್ಟ್ ಮೀನ್ಸ್ ಕಾನೂನು ಅಥವಾ ಅಧಿನಿಯಮ, ಅಧಿನಿಯಮ ಇದನ್ನ ನೆನ್ಪಿಟ್ಕೋಬೇಕು. ಆಮೇಲೆ ರೂಲ್ಸ್ ಅಂದರೆ ರೂಲ್ಸನ್ನು ಯಾವಾಗಲೂ ಕಾನೂನಿನ ಆಧಾರದ ಮೇಲೆ ಕಾರ್ಯಾಂಗ ಮಾಡಲಾಗುತ್ತೆ. ಇದನ್ನು ಶಾಸಕಾಂಗದವ್ರು ಮಾಡ್ತಾರೆ, ಇದನ್ನು ಶಾಸಕಾಂಗದವ್ರು ಮಾಡ್ತಾರೆ. ಈ ಕಾನೂನಿನ ಆಧಾರದಲ್ಲಿ ನಿಯಮಗಳನ್ನು ಮಾಡ್ತಾರೆ. ನಿಯಮಗಳನ್ನು ಮಾಡುವವರು ಶಾಸಕಾಂಗ ಅಲ್ಲ, ನಿಯಮಗಳನ್ನು ಮಾಡುವವರು ಕಾರ್ಯಾಂಗ. ಇದನ್ನು ಕಾರ್ಯಾಂಗ ಮಾಡುತ್ತೆ. ಈ ಕಾರ್ಯಾಂಗ ಮಾಡೋದಕ್ಕೆ ನಾವು ನಿಯಮ ಅಂತೀವಿ, ಶಾಸಕಾಂಗ ಮಾಡೋದಕ್ಕೆ ನಾವೇನಂತೀವಿ? ಕಾನೂನು ಅಂತೀವಿ. ಇದಕ್ಕೆ ಅಧಿನಿಯಮನು ಅಂತ ಹೇಳ್ತಾರೆ. ಅಧಿ ಅಂದರೆ ಟಾಪ್, ಅಧಿನಿಯಮ ಅಂತ ಹೇಳ್ತಾರೆ, ಇದಕ್ಕೆ ನಿಯಮ ಅಂತ ಹೇಳ್ತಾರೆ. ಅದನ್ನ ನೆನ್ಪಿಟ್ಕೋಬೇಕು. ಆದರೆ ಈ ಕಾನೂನಿನ ಆಧಾರದ ಮೇಲೆ 2017ರಲ್ಲಿ ನಾವೇನು ಮಾಡಿದೀವಿ, ಅದರ ವಿಶೇಷವಾದಂತಹ ಅಂದರೆ ಅದು ಯಾವ ರೀತಿ ಇರಬೇಕು, ಈ ಚೈಲ್ಡ್ ಲೇಬರ್ ವಿಷಯದಲ್ಲಿ ಹೇಗಿರಬೇಕು ಅನ್ನೋದನ್ನು ನಾವು ಈ ಕಾನೂನನ್ನು ಮಾಡಿದೀವಿ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತಹ ನಾ ಕೆಲವೊಂದು ಪ್ರಕರಣಗಳನ್ನು ನೋಡಬೇಕು. ಯಾಕೆ ಅಂತಂದರೆ ಈ ಬಾಲಕಾರ್ಮಿಕ ವ್ಯವಸ್ಥೆ ಇದೆಯಲ್ಲ, ಇದು ಈಗಲೂ ಸುಮಾರು ಕಡೆ ನಡೀತಾ ಇರತಕ್ಕಂತಹ ಒಂದು ವ್ಯವಸ್ಥೆ. ಎಲ್ಲಿ ಕಟ್ಟಡ ಕೆಲಸದಲ್ಲಿಯೂ ಕೂಡ ನಾವು ಸಣ್ಣ ಸಣ್ಣ ಕಾರ್ಮಿಕರನ್ನು ನೋಡ್ತೀವಿ, ಆಟೋಮೊಬೈಲ್ಸಲ್ಲಿ ನಾವು ಸಣ್ಣ ಮಕ್ಕಳನ್ನ ನೋಡ್ತೀವಿ. ಸುಮಾರು ಕಡೆ ಈ ಸಣ್ಣ ಮಕ್ಕಳನ್ನ ಎಂಗೇಜ್ ಮಾಡುವಂಥದ್ದನ್ನು ನಾವು ಕಂಡುಕೊಂಡಿದ್ದೀವಿ. ಆದರೆ ಇತ್ತೀಚಲಾಗಿ ಏನಾಗಿದೆ ಅಂತಂದರೆ, ಇದು ನಮ್ಮ ಏನು ಸಮಾಜ ಕಾರ್ಯಕರ್ತರು ಇರ್ತಾರಲ್ವ, ಆ ಸಮಾಜ ಕಾರ್ಯಕರ್ತರು ಇಂತಹ ಪ್ರಕರಣಗಳನ್ನ ಹುಡುಕಿ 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 ಅದರ ಮೇಲೆ ಸುಪ್ರೀಂ ಕೋರ್ಟ್ವರೆಗೆ ಪ್ರಕರಣಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಮೂಲಭೂತ ಹಕ್ಕಿನ ಹರಣ ಆದಾಗ ಯಾರ ಹಕ್ಕು ಹರಣ ಆಗಿರ್ತದೆ ಅವರು ಕೋರ್ಟ್ಗೆ ಹೋಗ್ಬೋದು. ಆದರೆ ಅವರು ಕೋರ್ಟ್ಗೆ ಹೋಗುವಂತಹ ಶಕ್ತಿಯನ್ನು ಹೊಂದಿರೋದಿಲ್ಲ, ಅಥವಾ ಅವರಿಗೆ ಕೋರ್ಟ್ಗೆ ಹೋಗ್ಬೇಕು ಅನ್ನುವಂತಹ ಕಾನೂನಾತ್ಮಕ ಜ್ಞಾನ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರುಗಳ ಧ್ವನಿಯಾಗಿ ಕೆಲವೊಂದು ಸಂಘಟನೆಗಳು, ಕೆಲವೊಬ್ಬ ಕಾರ್ಯಕರ್ತರು ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ನೇರವಾಗಿ ಹೋಗ್ತಾರೆ. ಅದರಲ್ಲಿ ಇವರು ಬಹಳ ಪ್ರಸಿದ್ಧ ವ್ಯಕ್ತಿ. ಅದು ಪರಿಸರ ವಿಷಯದಲ್ಲಿ MC Mehta ಅಂತಕ್ಕಂಥವ್ರು ಸಾಕಷ್ಟು ಪ್ರಕರಣಗಳನ್ನು ಸುಪ್ರೀಂ ಕೋರ್ಟಿಗೆ ತಗೊಂಡು ಹೋಗಿದ್ದಾರೆ. ಯಾರು ಈ ತಮಿಳುನಾಡಿನಲ್ಲಿ ಶಿವಕಾಶಿ ಅಂತಕ್ಕಂಥ ಒಂದು ಊರು ಬರುತ್ತೆ, ಆ ಊರಲ್ಲಿ ಈ ಕೆಲಸ ಜಾಸ್ತಿ, ಪಟಾಕಿ ಮಾಡುವಂತಹ ಕೆಲಸ ಜಾಸ್ತಿ, ಸಿಡಿಮದ್ದುಗಳನ್ನು ತಯಾರಿಸುವಂತಹ ಕಾರ್ಖಾನೆ, ಸಿಡಿಮದ್ದು ನಾವು ನೋಡಿದೀವಿ. ಹೋದ ವರ್ಷನೇ ಬೆಂಗಳೂರಲ್ಲಿ ಕಾಲೇಜಿಗೆ ಹೋಗುವ ಮಕ್ಕಳು ಈ ಸಿಡಿಮದ್ದಿನಿಂದ ಸುಟ್ಕೊಂಡು ಸತ್ರು. ಅವನ್ನ ಅನ್ಲೋಡು ಲೋಡಿಂಗ್ ಮಾಡುವಂಥ ಪ್ರಸಂಗದಲ್ಲಿ ಸತ್ತಿದ್ದನ್ನು ನಾವು ನೋಡಿದ್ದೀವಿ. ಈ ಸಿಡಿಮದ್ದುಗಳನ್ನು ತಯಾರಿಸುವಂತಹ ಕಾರ್ಖಾನೆಯಲ್ಲಿ ತಮಿಳುನಾಡಿನಲ್ಲಿ ಏನಾಗ್ತಿತ್ತು ಅಂತಂದ್ರೆ ಮಕ್ಕಳನ್ನು ಉಪಯೋಗ ಮಾಡ್ತಿದ್ರು. ಚೈಲ್ಡ್ಸ್ ವೇರ್ ಎಂಗೇಜ್, ಬಾಲಕರನ್ನ ಅಲ್ಲಿ ಉದ್ಯೋಗಕ್ಕೆ ಕರೆತರಲಾಗಿತ್ತು. ನೋಡಿ, the Supreme Court considered the issue of child labour in fire cracker industry. The court prohibited the employment of children in hazardous industries, including the manufacture of firecrackers. This it emphasized the importance of enforcing Article 24. ನೋಡಿ, ಅನುಚ್ಛೇದ 24ನ್ನು ನಾವು ಪ್ರಬಲ ರೀತಿಯಲ್ಲಿ, ಸೂಕ್ತ ರೀತಿಯಲ್ಲಿ, ಇನ್ ಎಫಿಷಿಯಂಟ್ ವೇ ನಾವು ಅದನ್ನು ಜಾರಿಗೆ ತರಬೇಕು, to protect the rights and welfare of the children, and directed the government to take necessary measures to eradicate child labour. ಬಾಲ ಕಾರ್ಮಿಕತನವನ್ನು ಸಂಪೂರ್ಣ ನಿರ್ಮೂಲನೆ ಮಾಡುವುದಕ್ಕೋಸ್ಕರ ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಡ್ತದೆ. It gives directions to both central government and the state government in this case. ಈ MC Mehta ಅಂತಕ್ಕಂಥವ್ರು ಇವರು ಏನು ಮಾಡ್ತಾರೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಮೂಲಕ ಈ ರೀತಿಯಾಗಿ ಪಟಾಕಿ ಕಾರ್ಖಾನೆಗಳಲ್ಲಿ ಮಕ್ಕಳನ್ನು ಲೇಬರ್ ಆಗಿ ಉಪಯೋಗ ಮಾಡುವಂತಹ, ಕಾರ್ಮಿಕರನ್ನಾಗಿ ಉಪಯೋಗ ಮಾಡುವಂತಹ ಏನು ಕೆಟ್ಟ ಒಂದು ಪದ್ಧತಿ ಇತ್ತು, ಅದರ ನಿರ್ಮೂಲನಕ್ಕೋಸ್ಕರ ಹೋರಾಟ ಮಾಡಿ ಈ ಪ್ರಕರಣದಲ್ಲಿ ಗೆದ್ದಿದ್ದಾರೆ. ಸುಪ್ರೀಂ ಕೋರ್ಟು ಈ ಪ್ರಕರಣದಲ್ಲಿ ಹೇಳ್ತದೆ, ಯಾವುದೇ ಕಾರಣಕ್ಕೂ ನಾವು ಬಾಲಕಾರ್ಮಿಕರನ್ನ ಎಂಗೇಜ್ ಮಾಡಬಾರ್ದು. ಯಾವುದರಲ್ಲಿ? ಹಜಾರ್ಡಸ್, ಅಪಾಯಕಾರಿ ಕಾರ್ಖಾನೆಗಳಲ್ಲಿ. ಅಂದರೆ ಈ ಏನು ಇದು ಸಿಡಿಮದ್ದಿನ ಕಾರ್ಖಾನೆ ಇರ್ತದಲ್ಲ, ಅದು ಕೂಡ ಒಂದು ಅಪಾಯಕ ಕಾರ್ಖಾನೆ ಅನ್ನೋದನ್ನು ನಾವಿಲ್ಲಿ ಈ ಪ್ರಕರಣದಲ್ಲಿ ನೋಡ್ಬೋದಾಗಿದೆ. ಇನ್ನು ನೆಕ್ಸ್ಟ್ ಪ್ರಕರಣ ಬಂದು ಬಚ್ಪನ್ ಬಚಾವೋ ಆಂದೋಲನ. ನೋಡಿ, ಇದು ಇತ್ತೀಚಿನ ಪ್ರಕರಣ, 2011ರ ಪ್ರಕರಣ, ಬಚ್ಪನ್ ಬಚಾವೋ ಆಂದೋಲನ. ಈ ಪ್ರಕರಣದಲ್ಲಿ ಏನಾಗುತ್ತೆ ನೋಡೋಣ. ಇಲ್ಲಿ the Supreme Court addressed the issue of child labour. ಈ ಪ್ರಕರಣದಲ್ಲಿಯೂ ಚೈಲ್ಡ್ ಲೇಬರ್ ವಿಷಯ ಚರ್ಚೆಗೆ ಬರ್ತದೆ. ಇನ್ನು ವೇರಿಯಸ್ ಇಂಡಸ್ಟ್ರೀಸ್, ಸುಮಾರು ಕಾರ್ಖಾನೆಗಳಲ್ಲಿ, ಇನ್ಕ್ಲೂಡಿಂಗ್ ಕಾರ್ಪೆಟ್ ವೀವಿಂಗ್. ಇಲ್ಲಿ ಮೇನಾಗಿ ಬರೋದು ಈ ಕಂಬಳಿ ನೇಯ್ತಾರೆ ನೋಡಿ, ಕಂಬಳಿ ಅಥವಾ ವೀವಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು ನಾವು. The court reiterated the importance of implementing and enforcing the provision of, ಅಂದರೆ 2011ರ ತನಕನೂ ಏನು ಪ್ರಕರಣ ನಿಂತಿಲ್ಲ ಅನ್ನೋದನ್ನು ನಾವು ಈ ಪ್ರಕರಣದಿಂದ ಕಾಣ್ಬೋದು. ಬಾಲಕಾರ್ಮಿಕ ಪ್ರಕರಣ ಏನಿದೆಯಲ್ಲ, ಇದನ್ನು ಮತ್ತೊಂದು ಸಲ ಸುಪ್ರೀಂ ಕೋರ್ಟು ಇದನ್ನು ಏನು ಮಾಡ್ತದೆ, ನಿಲ್ಲಿಸಬೇಕು, ನಿರ್ಬಂಧ ಹಾಕಬೇಕು ಅನ್ನೋದನ್ನು ಈ ಪ್ರಕರಣದಲ್ಲಿಯೂ ಹೇಳಲಾಗುತ್ತೆ. The court reiterated the importance of implementing and enforcing the provisions of Article 24 to eradicate child labour. ಅಂದರೆ ಬಾಲಕಾರ್ಮಿಕತನವನ್ನು ನಿರ್ಮೂಲನಗೊಳಿಸಲು and protect the rights of children. It directed the government to take measures for the rescue and rehabilitation. ನೋಡಿ, ಮಕ್ಕಳನ್ನು ಅದರಿಂದ ರಕ್ಷಿಸುವುದಷ್ಟೇ ಅಲ್ಲ, ಅವ್ರನ್ನ ಏನು ಪುನರ್ಜೀವನಗೊಳಿಸುವಂಥದ್ದು, ರಿಹ್ಯಾಬಿಲಿಟೇಷನ್, ಪುನಶ್ಚೇತನ ಮಾಡುವಂಥದ್ದು ಕೆಲಸವನ್ನು ಮಾಡಬೇಕು. ಮತ್ತು ಅವರಿಗೆ ಎಜುಕೇಷನ್ ಕೊಡಬೇಕು. Education of the children involved in the labour, ಇದು ಬಹಳ ಮುಖ್ಯ ಈ ಪ್ರಕರಣ. ಈ ಪ್ರಕರಣ ಮುಂದೆ ನಮ್ಮ ಸಂವಿಧಾನ ತಿದ್ದುಪಡಿಗೂ ಕಾರಣ ಆಗುತ್ತೆ. ಈ ಪ್ರಕರಣ ಏನಾಗುತ್ತೆ ಅಂತಂದರೆ, ಈ ಪ್ರಕರಣದಿಂದ ನಮಗೆ ಮುಂದೆ ಬರ್ತಾ ನಾವೇನು ಮಾಡ್ತೀವಿ, ಆರ್ಟಿಕಲ್ 21A ಎನ್ನ ಮೂಲಭೂತ ಹಕ್ಕಲ್ಲಿ ಸೇರಿಸ್ತೀವಿ. ಏನು ಇದು? Compulsory education, compulsory education for children between 6 to 14 years ಅಂತಕ್ಕಂಥದ್ದನ್ನು ಏನಾಗುತ್ತೆ, ಸಂವಿಧಾನ ತಿದ್ದುಪಡಿಯ ಮೂಲಕ ನಾವು ಮೂಲಭೂತ ಹಕ್ಕಿನಲ್ಲಿ ಇದನ್ನು ಸೇರಿಸ್ತೀವಿ. ಆದ್ದರಿಂದ 14 ವರ್ಷದವರೆಗಿನ ಮಕ್ಕಳು ಏನು ಮಾಡಬೇಕಾಗಿದೆ, ಅವರು ಕಡ್ಡಾಯವಾಗಿ ಶಿಕ್ಷಣವನ್ನು ಪಡಿಬೇಕು. ಅದು ಸರ್ಕಾರದ ಜವಾಬ್ದಾರಿಯಾಗಿದೆ. ಇವತ್ತು ನಾವು ಏನು ನಮ್ಮ ಸಂವಿಧಾನವನ್ನು ತಯಾರಿಸಿದ ಸಮಯದಲ್ಲಿ ಇದು ಮೂಲಭೂತ ಹಕ್ಕಾಗಿರಲಿಲ್ಲ. ಮಕ್ಕಳನ್ನ ಶಿಕ್ಷಣ ಅಥವಾ ಇವೆಲ್ಲ ಏನಾಗಿತ್ತು ಅಂತಂದರೆ ರಾಜ್ಯ ನಿರ್ದೇಶನ ತತ್ವಗಳಲ್ಲಿದ್ದವು. DPSPನಲ್ಲಿ ಈ ಪ್ರೊವಿಷನ್ ಇತ್ತು. ಆದರೆ ಇಲ್ಲಿ ಮೋಹಿನಿ ಜೈನ್ ಅಂಥೇಳಿ ಒಂದು ಪ್ರಕರಣ ಬರುತ್ತೆ, ಆಮೇಲೆ ಉನ್ನಿ ಕೃಷ್ಣನ್ ಅಂತಕ್ಕಂಥ ಒಂದು ಪ್ರಕರಣ ಬರುತ್ತೆ ಸುಪ್ರೀಂ ಕೋರ್ಟ್ನ ಮುಂದೆ ಬಂದಂತಹ ಈ ಎರಡು ಪ್ರಕರಣಗಳಲ್ಲಿ ಚರ್ಚೆಯಾದ ವಿಷಯದ ಹಿನ್ನೆಲೆಯಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಅನುಚ್ಛೇದ 21A ಸಂವಿಧಾನದ ಮೂಲ ಭೂತ ಹಕ್ಕಿನಲ್ಲಿ ಸೇರಿಸ್ತೀವಿ, ಪಾರ್ಟ್ 3ನಲ್ಲಿ ಸೇರಿಸ್ತೀವಿ. ಸೇರಿಸೋದ್ರಿಂದ ಈಗೇನಾಯಿತು ಅಂತಂದರೆ ಯಾವುದೇ ಕಾರಣಕ್ಕೂ ನಾವು 6ರಿಂದ 14 ವರ್ಷ ವಯಸ್ಸಿನ ಮಕ್ಕಳಿಗೆ ನಾವೇನು ಮಾಡಬೇಕು, ಪ್ರಮುಖವಾಗಿ ಅವರ ಶಿಕ್ಷಣದ ಕಡೆ ಗಮನ ಕೊಡಬೇಕು ಹೊರತು ಅವರನ್ನು ಕೆಲಸಕ್ಕೆ ಕಾರ್ಮಿಕರಾಗಿ ಉಪಯೋಗ ಮಾಡಬಾರ್ದು ಅಂತಕ್ಕಂಥದ್ದನ್ನು ನಾವು ನೋಡ್ತಾ, ಇದು ಅನುಚ್ಛೇದ 24ರ ಒಂದು ಏನು ನಾವು ಚರ್ಚೆಯನ್ನು ಮಾಡಿದ್ದೀವಿ. ಅನುಚ್ಛೇದ 24ರ ಚರ್ಚೆ ಇಲ್ಲಿಗೆ ಮುಗಿಯುತ್ತೆ ಅಂತ ಹೇಳ್ತಾ, ಪರೀಕ್ಷೆ ಹತ್ತಿರ ಹತ್ತಿರ ಬರೋದ್ರಿಂದ ಈ ಒಂದು ವಿಡಿಯೋಗಳು ನಿಮಗೆ ಸರಿಯಾದ ರೀತಿಯಲ್ಲಿ ಉಪಯೋಗ ಆಗಲಿ ಅಂತಕ್ಕಂಥ ಒಂದು ವಿಷಯವನ್ನು ಹೇಳಿ, ಹೆಚ್ಚು ಹೆಚ್ಚು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು, ಅದರಲ್ಲಿ ಪ್ರಮುಖವಾಗಿ ಕಾನೂನು ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗಳ ಲಾಭ ಸಿಗಲಿ ಅಂತಕ್ಕಂಥ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ, ಮತ್ತು ನೀವೇನು ಈಗ ಚಾನಲ್ನ ಪ್ರಮೋಟ್ ಮಾಡ್ತಾಯಿದ್ದೀರಿ, ಹೆಚ್ಚು ಹೆಚ್ಚು ಜನರಿಗೆ ಇದರ ಪರಿಚಯವನ್ನು ಮಾಡ್ತಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ಅನುಚ್ಛೇದ 26, 25 ಮತ್ತು 26ನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತೇನೆ. ಅಂದರೆ that is about right to religion ಅಂತ ಹೇಳ್ತೀವಿ ನಾವು, ಧಾರ್ಮಿಕ ಸ್ವಾತಂತ್ರ್ಯ, ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. Thank you.